ಹ್ಮ್.
ಇನ್ನೊಂದೇನು ಹೇಳಿದೆ, ದ್ವಿಜನ್ಮ.
ಹ್ಮ್.
ನಾವು ಒಂದೇ ಸಲ ಹುಟ್ಟಿದ್ದು, ಕರೆಕ್ಟು.
ಹೌದು.
ಗಣಪತಿ ಎರಡು ಸಲ ಜನ್ಮ ನಮಗಾಗಿಲ್ಲ, ಆದರೂ ನಾವು ಕೂಡ ದ್ವಿಜನ್ಮ ಆಗ್ಬೋದು.
ಹ್ಮ್. ಹ್ಮ್.
ಯಾವ ರೀತಿ? ಗುರುಗಳ ದೀಕ್ಷೆ, ಸರಿಯಾದ ಗುರು ದೀಕ್ಷೆ ಕೊಟ್ಟಾಗ ತಂದೆ ತಾಯಿಂದ ಹುಟ್ಟಿದ ನಾವು ಒಂದು ರೀತಿ ಜನ್ಮ ಆದರೆ ಗುರು ದೀಕ್ಷೆಯಿಂದ ಪವಿತ್ರ ಜನ್ಮ ಆಗ್ಬಿಡ್ತೀವಿ, ಸಾಧನೆ ಕಡೆ ಹೋಗ್ತಾ ಹೋಗ್ತೀವಿ.
ಹ್ಮ್. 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 ಹ್ಮ್.
ದ್ವಿಜನ್ಮ ಇದು ಸಂಸ್ಕಾರಗಳನ್ನು, ಒಳ್ಳೆ ಸಂಸ್ಕಾರ ತುಂಬಿಸ್ಕೊಂಡು ಜೀವನ ನಡೆಸೋದು ಎರಡನೇ ಜನ್ಮ ಅದು ದ್ವಿಜನ್ಮ.
ಹ್ಮ್. ಹ್ಮ್.
ಅಕುಂಠಿತ ದೀಕ್ಷಾಪರ, ಇದು ನಮಗೆ ಕಷ್ಟ.
ಹ್ಮ್.
ಈ ಒಂದು ಲೌಕಿಕ ಜೀವನದಲ್ಲಿ ಬಹಳಷ್ಟು ಒತ್ತಡಗಳಿರುತ್ತೆ ನಮಗೆ.
ಹ್ಮ್. ಹ್ಮ್.
ನಾವು ಯಾವುದೋ ಗುರೂಜಿನ ಮಂತ್ರ ಕೊಟ್ಟಿರ್ತಾರೆ, ಕೆಲವು ತಪ್ಪಿಸ್ಬಿಡ್ತೀವಿ.
ಹ್ಮ್. ಹ್ಮ್.
ಈ ಒಂದು ತೊಂದರೆಗಳೆಲ್ಲರಿಗೂ ಖಂಡಿತ ಇರುತ್ತೆ.
ಹ್ಮ್.
ಆದರೆ ಅದನ್ನು ಕೆಲವರು ಏನೇ ತೊಂದರೆ ಆದರೂ ಬಿಡೋದಿಲ್ಲ.
ಹ್ಮ್.
ಅವನು ಅಕುಂಠಿತ ದೀಕ್ಷಾಪರ ಕೂಡ ಆಗಬಹುದು.